ನಾವು ನಮ್ ಸರ್ ಬರ್ತಕ ನಾವು ಊಟ ಮಾಡೋದಿಲ್ರಿ. ನಾವು ಸಾಲಿ ಒಳಗ್ ಎಂಟ್ರಿ ಕೊಡೋದಿಲ್ರಿ ನಾವು. ಮತ್ ನಮ್ ಸರ್ಗಳು ಬರ್ಬೇಕಲತ್ರಿ, ಅವ್ರ ಹೆಡ್ ಮಾಸ್ತರ್ ಅದಾರ, ಇಲ್ಲೇ ಕುಂತೇವ್ರ ನಾವು. ನಮ್ ಸರ್ಗಳು ಬರ್ತಕ ಸಸ್ಪೆಂಡ್ ಮಾಡ್ರಿ, ಅವ್ರದ್ದು ಏನ್ ತಪ್ಪೈತ್ರಿ? ಮತ್ ನಾವ್ ಹೊರಗ್ ಕುಂದ್ರದಾಗೈತ್ರಿ ಇಲ್ಲ, ಅದಕ್ಕ ಅವ್ರ ಇದ್ ಮಾಡ್ಯಾರಿ ಪ್ರತಿಭಟನೆ. ಇಲ್ಕ ಅವ್ರ ಯಾಕ ಅವ್ರದ್ದೇನ್ ತಪ್ಪೈತ್ರಿ? ಇಲ್ಲಿ ಕೋರ್ಟಿಗೆ ಬರ್ರಿ ನೀವು, ನಮ್ ಸಾಲಿ ಬರ್ರಿ, ಬರ್ರಿ ನಮ್ ಸಾಲಿಗ್ ನೀವು. ಧಿಕ್ಕಾರ ಧಿಕ್ಕಾರ, ಬಿಒ ಧಿಕ್ಕಾರ.
ಪ್ರಾಮಾಣಿಕ ಕರ್ತವ್ಯ ನಿರ್ವಹಿಸುವ ಶಿಕ್ಷಕನ ಅಮಾನತು ಖಂಡಿಸಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. raibag ತಾಲೂಕಿನ ನಿಡಗುಂದಿ ಗ್ರಾಮದ ಶಾಲಾ ಶಿಕ್ಷಕನ ಅಮಾನತುಗೊಳಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ವಿರುದ್ಧ ವಿದ್ಯಾರ್ಥಿಗಳು ಊಟ ತ್ಯಜಿಸಿ ಶಾಲಾ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಶಾಲಾ ಕೊಠಡಿಯ ಮಂಜೂರಾತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳರನನ್ನು ಅಮಾನತು ಮಾಡಿದ್ದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಕರೆ ಮಾಡಿ ಧಿಕ್ಕಾರ ಹಾಕಿದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ raibag ತಾಲೂಕಿನ ನಿಡಗುಂದಿ ಗ್ರಾಮ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆಯ ಶಿಕ್ಷಕನನ್ನು ಅಮಾನತುಗೊಳಿಸಿದ್ದರು. ಅಮಾನತುಗೊಂಡ ಶಾಲಾ ಶಿಕ್ಷಕ ವೀರಣ್ಣ ಮಡಿವಾಳರ ಬರುವವರೆಗೂ ನಾವು ಕೊಠಡಿ ಒಳಗೆ ಹೋಗಲ್ಲ, ಮನೆಗೂ ಹೋಗಲ್ಲ, ಊಟವನ್ನು ಮಾಡಲ್ಲ ಎಂದು ಪಟ್ಟು ಹಿಡಿದು ಧಿಕ್ಕಾರ ಕೂಗಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಪ್ರಾಮಾಣಿಕ ಕರ್ತವ್ಯ ನಿರ್ವಹಿಸುವ ಶಿಕ್ಷಕರಿಗೆ ಬೆಲೆ ಇಲ್ವಾ? ಲಕ್ಷ ಲಕ್ಷ ಸಂಬಳ ಪಡೆದು ಸರಿಯಾಗಿ ಕರ್ತವ್ಯ ನಿರ್ವಹಿಸುವುದು ಬಿಡಿ, ಸಂಬಳ ಪಡೆದರೂ ಗಿಂಬಳಕ್ಕೆ ಕೈಚಾಚುವ ಕೆಲಸಕ್ಕೂ ಮೀರಿ ಲಕ್ಷ ಲಕ್ಷ ಸಂಬಳ ಪಡೆದರು ಮಕ್ಕಳ ಭವಿಷ್ಯದ ಬಗ್ಗೆ ಕಿಂಚಿತ್ತೂ ಚಿಂತಿಸದೆ ನೌಕರರ ಸಂಘ ಕಟ್ಟಿಕೊಂಡು ಸಂಘದ ಹೆಸರಿನಲ್ಲಿ ಕೆಲಸ ಬಿಟ್ಟು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವ, ಕಚೇರಿ ಹೆಸರು ಹೇಳಿ ಹೊರಗೆ ತಿರುಗಾಡುವ ಶಿಕ್ಷಕರನ್ನು ತಮ್ಮ ಸಂಬಳವನ್ನು ತಮಗೆ ತೆಗೆಯಲು ಬರದ ಹಾಗೂ ಮಕ್ಕಳ ಸಾಧನೆ ಶೂನ್ಯ ಇದ್ದರು ಒಂದು ತಾಲೂಕಿನಲ್ಲಿ ಎರಡು ನೂರಕ್ಕೂ ಹೆಚ್ಚು ಶಿಕ್ಷಕರಿಗೆ ಶಿಕ್ಷಣ ರತ್ನ ಪ್ರಶಸ್ತಿ ನೀಡುವವರನ್ನು ಹತ್ತು ಹಲವಾರು ಹಗರಣ ಗಮನಕ್ಕೆ ಬಂದರು ಅಂತಹವರನ್ನು ಬಿಟ್ಟು ಶಾಲೆಯೇ ನನ್ನ ದೇವಾಲಯ, ಮಕ್ಕಳೇ ನನ್ನ ದೇವರೆಂದು ಮಕ್ಕಳಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ, ಆಧುನಿಕ ದೇಶದ ನಿರ್ಮಾಣಕ್ಕಾಗಿ ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ತಿಳಿದು ಮಕ್ಕಳಿಗೆ ಕೊಠಡಿಗಳನ್ನು ನೀಡಿ ಎಂದು ಪ್ರತಿಭಟನೆ ಮಾಡುವ ಪ್ರಾಮಾಣಿಕ ಶಿಕ್ಷಕರನ್ನು ಅಮಾನತು ಮಾಡುವ ಇಂತಹ ಅಧಿಕಾರಿಗಳಿಗೆ ಯಾವ ಶಿಕ್ಷೆ ನೀಡಬೇಕು ಎಂದು ಜನರೇ ತೀರ್ಮಾನಿಸಬೇಕಾಗಿದೆ. ವರದಿ ಲೋಕೇಶ್ ನಸಲಾಪುರೆ.
ರೀ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇಲ್ಲ, ನಾ ಸೆವೆಂತ್ ಕ್ಲಾಸ್ ಓದ್ತಾದೇನ್ರಿ.
ಎಷ್ಟನೇತಿ ಎಷ್ಟನೇತಿ?
ಮತ್ ನಮ್ಗ್ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವ್ ಊಟ ಮಾಡಂಗಿಲ್ರಿ. ಮತ್ ನಾವು ಸಾಲಿ ಬರಂಗಿಲ್ರಿ. ಅವ್ರ ಬಂದ್ರ ಅಷ್ಟೇ ಬರಾರಿ, ಇರ್ಲಿಕ್ಕ ನಾವ್ ಸಾಲಿಗೆ ಬರಂಗಿಲ್ರಿ. ಮತ್ತ ಅವ್ರೆಲ್ಲಾ ನಮ್ ನಮಗೋಸ್ಕರ ಬಾಳ ಕಷ್ಟ ಪಟ್ಟಾರ್ರಿ. ನಮ್ಗೆಲ್ಲಾ ಬ್ಯಾಡ್ಜ್ ರೀ, ಅರಿವ್ರಿ ಎಲ್ಲಾ ಅವ್ರ ರೊಕ್ಕಲಿಂದನ ನಮ್ಗೆಲ್ಲಾ ಇದ್ ಮಾಡ್ಯಾರ್ರಿ. ಮತ್ ಬಾಳ ಕಷ್ಟ ಪಟ್ಟಾರ್ರಿ. ಅವ್ರ ಕಷ್ಟ ಯಾರು ಪಡಂಗಿಲ್ರಿ. ಮತ್ ಈಗ ಬಿ ಆಫೀಸ್ ಫೋನ್ ಮಾಡತ್ತೀರಿ, ಅವ್ರ ಏನ್ ಇದ್ ಮಾಡ್ಬ್ಯಾಡ್ರಿ. ನಮ್ ಸರ್ಗಳು ಈ ಕಡೆ ಕಳಸಲ್ರಿ. ಆಯ್ತ್, ನಾವ್ ಊಟ ಮಾಡ್ತಾವ್ರಿ. ಇರ್ಲಿಕ್ಕ ನಾವು ಇದನ್ನ ಸಾಲಿಗೆ ಬರಂಗಿಲ್ರಿ, ನಾವ್ ಹೊರಗ ಕುಂಡ್ರವ್ರಿ. ನಮ್ಗ ನಮಗೋಸ್ಕರ ಕೊಠಡಿ ಕೇಳಿದ್ಕ್ರಿ ನಮ್ ಸರ್ ಒಂದ್ರಿ ಸಸ್ಪೆಂಡ್ ಮಾಡ್ಯಾರ್ರಿ. ನಮ್ ಸರ್ಗಳ್ ಯಾಕೆ ಸಸ್ಪೆಂಡ್ ಮಾಡ್ಯಾರ್ರಿ? ನಮ್ ಸರ್ಗಳ್ದ ಏನ್ ತಪ್ಪೈತ್ರಿ? ನಮ್ ಸರ್ಗಳ್ರಿ ನಮಗೋಸ್ಕರ ನಾವ್ ಹೊರಗ್ ಕುಂಡ್ರಂತೆ ನಮ್ಗ ಕೊಠಡಿ ಮೂರ್ ಕೊಠಡಿ ಬೇಡಿದ್ಕ್ರಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ. ಮತ್ತೆ ಅವ್ರಿಗೆ ಅವ್ರನ್ನ ಯಾಕ ಅವ್ರದ್ ಏನ್ ತಪ್ಪೈತ್ರಿ?
ಇಲ್ಲ, ಈಗ ಏನಾಗ್ಬೇಕಾಗಿತ್ತು?
ಅವ್ರ ನಮ್ ಕ್ಲಾಸಿಗೆ ಬರ್ಬೇಕ್ರಿ. ಈಗ ಅವ್ರ ಬಂದ್ರ ಅಷ್ಟೇ ಊಟ ಮಾಡ್ಯಾರ, ನಾವ್ ಇರ್ಲಿಕ್ಕ ಮಾಡಂಗಿಲ್ಲ.
ಈ ಬಿ ಒ ಸರ್ ಜೋಡಿ ಮಾತಾಡ್ತೀನಿ, ಏನಂತ ಮಾತಾಡಿದ್ ನಿಮ್ದು?
ಅವ್ರ ನನಗ ಹಂಗ್ ಮಾಡ್ಬಾರ್ದು, ಸಣ್ಣ ಹುಡುಗರೆಲ್ಲ ಮಾಡ್ಬಾರ್ದು ಅಂತಾರ. ನಮ್ ಸರ್ಗಳ್ ಕಳಸಲ್ರಿ ಪೈಲ ಅವ್ರ. ನಮ್ ಸರ್ಗಳು ಏನ್ ತಪ್ಪ ಮಾಡ್ಯಾರ್ರಿ?
ಇಲ್ಲ, ನೀವು ಊಟ ಯಾಕೆ ಬಿಟ್ಟರಿ ಅದ್ರ ಸಂಬಂಧ?
ನಮ್ ಸರ್ಗಳು ಬರ್ಲ್ರಿ ಅಂತ ನಾವ್ ಊಟ ಮಾಡವ್ರಿ. ನಮ್ ವಾಣಿ ಸುನಿಲ್ ಕಾಂಬ್ಳಿ.
ನಿಮ್ಮ ಹೆಸರು?
ನಾವು ಈಗ ಇಲ್ಲಿ ನಮ್ಮ ಶಾಲೆ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಶಾಲೆ ಐತಿ ಇಲ್ಲಿ ನಿಡಗುಂದ್ಯಾಗ. ಈಗ ಇಲ್ಲಿ ತೊಂಬತ್ ಪರ್ಸೆಂಟ್ ತಕ ನಮ್ಮ ದಲಿತ ಮಕ್ಕಳದಾರು, ಟೆನ್ ಪರ್ಸೆಂಟ್ ತಕ ಇನ್ನುಳಿದ ಜನ ಮಕ್ಕಳದಾರ. ಈ ಶಾಲೆ ಹಿಂದುಳಿದಿತ್ತು. ಇದಕ್ಕ ಎಸ್ ಡಿ ಎಂ ಸಿ ಆಗ್ಲಿ, ಊರ್ ಹಿರಿಯರಾಗ್ಲಿ ಅಥವಾ ಇನ್ನಿತರ ಆಗ್ಲಿ, ಅದ ಹಣದ ರೊಕ್ಕ ಕೊಟ್ಟ ಮಾಡಿ ಜಾಗ ಪಗ ತಗೊಂಡಿದ್ವಿ ನಾವು ಒಂದ್ ಹತ್ತು ಗುಂಟೆ. ಅದನ್ನ ಮಡಿವಾಳ ಸರ ಕಲೆಕ್ಟ್ ಮಾಡಿದ್ರು, ರೈತರಿಗೂ ಹೇಳಿದ್ರು, ಪಾಲಕರಿಗೂ ಹೇಳಿದ್ರು, ಎಲ್ಲರಿಗೂ ಹೇಳಿದ್ರು. ಮತ್ತೆ ಹತ್ತು ಗುಂಟೆ ಜಾಗ ಕೊಂಡು ಕೊಟ್ಟೆವು. ಮತ್ತೆ ಈಗಾಗಲೇ ಎಸ್ ಡಿ ಎಂ ಸಿ ಆಗ್ಲಿ, ಊರ್ ಹಿರಿಯರಾಗ್ಲಿ, ನಮ್ಗೊಂದ್ ಎರಡು ಕೊಠಡಿ ಬೇಕು, ಎರಡು ಕೊಠಡಿ ಬೇಕು ಬಹುದಿನದ ಬೇಡಿಕೆ ಇಟ್ಟಿದ್ವಿ ನಾವು ಬಿ ಆಫೀಸರ್ ಬಂದ. ಅದನ್ನ ಯಾರು ಸಿ ಆರ್ ಪಿ ಆಗ್ಲಿ ಯಾರ ಮನುಷ್ಯನ ಮ್ಯಾಗ ತಗೊಂಡಿಲ್ಲ, ಬಿ ಒ ಆಫೀಸ್ನವ್ರು ಯಾರ ಮನುಷ್ಯನಾಗ ತಗೊಂಡಿಲ್ಲ. ಇಲ್ಲಿ ಮತ್ತೆ ಈಗ ಒಂದರಿಂದ ಏಳನೇ ಸಾಲಿ ತನಕ ಆಗೈತಿ. ಸಾಲಿಗಳು ಒಟ್ಟು ಒಟ್ಟು ಮೂರ ಕೊಠಡಿ ಇದಾವು, ಮತ್ತೆ ಹುಡುಗರು ಹೆಚ್ಚದಾವು. ಮತ್ತೆ ಇಲ್ಲಿ ನಾವು ಆ ನಾಯಕ್ ಸರ್ ಮಾತಾಡಿ ಮತ್ತೆ ಇಲ್ಲಿ ಬೇಕಾರ ಒಂದ್ ನಿರಂತರ ಜ್ಯೋತಿ ಮಾಡಿಕೊಟ್ಟವ್ರು, ಡಾಂಬರಿ ಮಾಡಿಕೊಟ್ಟೆವು, ಊರ್ ಪ್ರಮುಖರೆಲ್ಲ ಮಾಡಿಕೊಟ್ರ.
ಈಗ ಕಾರಣ ಏನ್ರಿ ಈಗ?
ಈಗ ಇದು ಕಾರಣ ಏನಂದ್ರ ನಮ್ಗೆ ಎರಡು ಕೊಠಡಿ ಕೊಡ್ಲಾರ್ಕ ನಮ್ಮ ಕೇಳಾಕ್ ಹೋದಕ್ಕ ನಮ್ಮ ಮ- ಮಡಿವಾಳ ಸರ್ ತೆಗ್ದಾರ, ಅವ್ರ ಸಸ್ಪೆಂಡ್ ಮಾಡ್ಯಾರ. ಕಾರಣ ಏನ್ರ ಅದಕ್ಕ? ಮಡಿವಾಳ ಸರ್ ಸಸ್ಪೆಂಡ್, ಮಡಿವಾಳ ಸರ್ ಏನ್ ಕೇಳ್ಯದ ನಾವು ಎರಡು ಸ್ಕೂಲ್ ಕೊಡ್ರಿ ನಮ್ಮ ಸಾಲಿ, ಮಾಸ್ಟರ್ ಹೆಡ್ ಮಾಸ್ತರ್ ಕೇಳ್ಬಹುದು ಅದನ್ನ. ಇವರ ಸರ್ವಾಧಿಕಾರ ಧೋರಣೆಯಿಂದ ನಮ್ಮ ಬಿ ಒ ಆಫೀಸ್ D D P office, D D P office B O office ಸರ್ವಾಧಿಕಾರದಿಂದ ನಮ್ಮ ಮಡಿವಾಳ ಸರ್ ಸಸ್ಪೆಂಡ್ ಮಾಡಿದಾರ. ನಮ್ಮ ಮಡಿವಾಳ ಸರ್ ಇರಾಕಾಗಿ ಈ ಸಾಲಿ ಸುಧಾರಿಸೈತಿ.
ಅವ್ರು ಪ್ರತಿಭಟನೆ ಮಾಡ್ಯಾರ ಅಂತಂದು ಆರೋಪ ಮಾಡತ್ತಾರಲ್ಲ ಅವ್ರ ಮೇಲೆ.
ಸರ್ಕಾರ
ಪ್ರತಿಭಟನೆ ಕೇಳಾಕ್ ಹಾಕತ್ರಿ.
ಇಲ್ಲ, ಇಲಾಖೆ ವಿರುದ್ಧ ಅವ್ರು ಪ್ರತಿಭಟನೆ ಮಾಡಿ.
ಇಲಾಖೆ ಹೇಳಿದ್ರ ನಾನು ನಾವು ಹೇಳಿದೀವ್ರಿ, ಸ ಮಡಿವಾಳ ಸರ್ ಹೇಳಿದ್ರು, ಇನ್ನ ಯಾರು ಮಡಿವಾಳ ಸರ್ ಮಾಡ್ರಿ ಬಿ. ಅದಕ್ಕ S D M C meeting ತಗೊಂಡು, ಸಿ ಆರ್ ಪಿ ಲೆಟರ್ ತಗೊಂಡು, ಬಿ ಒ ಸರ್ ಬರ್ದು, B O sir sir D D P I ಬರ್ದು, ಇದನ್ನ ಯಾರು ಇನ್ಕ್ವೈರಿ ಮಾಡಿ ಮಾಡ್ಬೇಕಾಗಿತ್ತಲ್ಲ. ಸಡನ್ಲಿ ಮಾಡಕ್ ಕಾರಣ ಏನ? ಸರ್ವಾಧಿಕಾರ.
ಸಸ್ಪೆಂಡ್ ಮಾಡಕ್ ಏನಾದ್ರು ರಾಜಕಾರಣಿಗಳ ಬೆಂಬಲದ ಏನಾದ್ರು?
ರಾಜಕಾರಣಿ ನಾವು ಒಬ್ಬ ಒಟ್ಟ ನಮ್ಗೆ ಯಾರ ರಾಜಕಾರಣಿ ಇದ್ರಾಗ ಹೋಗಂಗಿಲ್ಲ. ನಮ್ ಬಡ್ರ ಮಕ್ಕಳು ಸಾಲಿ ಕಲಿಬೇಕು, ಅಂಬೇಡ್ಕರ್ ಸುಧಾರಿಸ್ಬೇಕು, ದಲಿತರ ಮಕ್ಕಳು ಸಾಲಿ ಕಲಿಬೇಕು.
ಅಲ್ಲ, ಅವ್ನು ಸಸ್ಪೆಂಡ್ ಮಾಡಕ್ ಏನಾದ್ರು ಒತ್ತಡದ ಯಾರಾದ್ರೂ ರಾಜಕಾರಣಿಗಳು ಹೇಳಿದ್ರು?
ಹಾಕಿರ್ಬೋದು, ನಮ್ಮ ಕಣ್ಣು ಕಾ- ಕಾರಣದ ಕಣ್ಣುಗಳು ಹಾಕಿರ್ಬೋದ್ರಿ. ಅದೇ ನಾವು ನಾವು ಹಾಕ್ಯಾರ ಅಂತ ಹೇಳಂಗಿಲ್ಲ, ಹಾಕಿಲ್ಲ ಅಂತ ಹೇಳಂಗಿಲ್ಲ. ಯಾರು ಕಾರಣದ ಕಣ್ಣು ಹಾಕಿರ್ಬೋದು. ಆದ್ರೆ ನಮಗ್ ಮಡಿವಾಳ ಸರ್ ಬೇಕು. ಮಡಿ ಈಗ ನಮಗ್ ಮಡಿವಾಳ ಸರ್ ಬೇಕು.
ಸರ್, ಈಗ ನಾನು ಈಗೇನಾಗ್ಬೇಕಾಗಿತ್ತು?
ಮಡಿವಾಳ ಸರ್ನ ಸಸ್ಪೆಂಡ್ ಮಾಡ್ಯಾರು ಅಂದ್ರೆ ಡಿ ಡಿ ಪಿ ರಿಟರ್ನ್ ಹೊಳ್ಳಿ ತಗೋಬೇಕು. ಮಡಿವಾಳ ಸರ್ ನಮ್ಮಲ್ಲಿ ಹೊಳ್ಳಿ ಹಾಜರ್ ಮಾಡ್ಬೇಕು. ಮತ್ತೆ ಇಟ್ಟಾಗಿ ಮುಂದೆ ಇವ್ರ ನಮ್ಮ ಇವ್ರ ಸಿ ಆರ್ ಪಿ ಅದಾರ, ನಮ್ಮ ಅತಿಥಿ ಶಿಕ್ಷಕರನ್ನ ತಗೊಂಡಾರ. ಅತಿಥಿ ಶಿಕ್ಷಕರನ್ನ ತಗೊಂಡ್ರ ಅಸಿಸ್ಟೆಂಟ್ ಸಹಿ ಮಾಡ್ಬಾರ್ದು ಹೇಳ್ತಾರ. ಅಸಿಸ್ಟೆಂಟ್ ಸಹಿ ಮಾಡ್ಬಾರ್ದು. ಈಗ ಅತಿ ಇವ- ಇವತ್ತ ಅತಿಥಿ ಶಿಕ್ಷಕರು ಹೊಳ್ಳಿ ಹೋದ್ರು, ಮಡಿವಾಳ ಸಲ ಇಲ್ಲ ಅವರು. ಇವತ್ತಿಂದ ನಮ್ಮ ಹುಡುಗರು ಏನ್ ಕಲಿಬೇಕು ಶಾಲ್ಯಾಗ?
ಸರಿ, ಎರಡು ದಿವಸದ ಉಪವಾಸ ಅದ ಅಂತ ಹೇಳಿ.
ಈ ಎರಡ್ ದಿವಸದ ಉಪಯೋಗ ಹೌದು ಸರ್. ಸರ್ ಇಲ್ರಿ, ಹಿಂಗಾಗೈತಿ, ಪ್ರಾಬ್ಲಮ್ ಆಗೈತಿ ಆಯ್ತ್ರಿ. ಈಗ ಈಗಾದ್ರೂ ಇತ್ತು ನಾವ್ ಮತ್ತೆ ಈಗ ಬಂದ್ ಮುಂದ್ ನಿಲ್ಸಿ ಅಡಿಗೆ ಮಾಡಿಸಿ ಊಟ ಹಾಕಿದೀವ್ರಿ, ಇನ್ ಸಾಲಿ ಬಿಡ್ತು. ಇದನ್ನ ಸೋಮವಾರ ಅಥವಾ ಮಂಗಳವಾರ ನಾವು ಜೇರ್ ಕರ್ತ ಸುದ್ದಿ ಮಾಡಿ ಕೊಡ್ಲಿಲ್ಲ, ಮಡವಾಳ ಸರ್ ಏನ್ರಿ ನಮ್ಗೆ ರೆಸ್ಪಾನ್ಸ್ ಮಾಡ್ಲಿಲ್ಲ, ನಮ್ಗೆ ಹಾಯ್ ಹಾಕಿ ಕೊಡ್ಲಿಲ್ಲ ಅಂದ್ರ ನಾವು ಹುಡುಗರನ್ನ ತಗೊಂಡ ಇಲ್ಲಿಂದ ಬತ್ತು, ಊರಂದ ಬತ್ತು, ನಿಡ್ಗುಂದ ಬತ್ತು, ಎಲ್ಲಾ ಎಸ್ ಡಿ ಎಂ ಸಿ ಕುಡ್ಕೊಂಡು ಎಲ್ಲಾ ಪಾಲಕರು ಕರ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೀವಿ, ರೋಡ್ ಸ್ಟ್ರೈಕ್ ಮಾಡ್ತೀವಿ ನಾವು ನಿಡ್ಗುದಿರಿ.
ತಮ್ಮ ಹೆಸರು?
ನಾವು ನನ್ನ ಹೆಸರು ಲಕ್ಷ್ಮಣ್ ರೇವಪ್ಪ ಗವಾಣೆ, ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರು.